ನಮಸ್ಕಾರ ಎಲ್ಲರೂ, ಹೆಂಗದರಿ? ಆರಾಮದಿರ? ನಾವು ಆರಾಮದೇವ್ ನೋಡ್ರಿ. ಇವತ್ತು ಮಲ್ಲಿಗೆ ಗಿಡಕ್ಕೆ ಸ್ವಲ್ಪ ಔಷಧ ಹೊಡಿಬೇಕ್ರಿ. ಔಷಧ ಹೊಡೆದ್ರೆ ಆಯ್ತು ಅಂಥೇಳಿ ಈಗ ಬಂದೀನಿ ನೋಡ್ರಿ ನಾನು. ಇಷ್ಟೊತ್ತಕ ಮನ್ಯಾಗೇನು ಕೆಲಸ ಎಲ್ಲ ಐತ್ರಿ. ಯಾಕೋ ಮಲ್ಲಿಗೆ ಗಿಡಕ್ಕೆ ಭಾಳ ಹುಳ ಕೂತಂಗೆ ಆಗೈತೆ ನೋಡ್ರಿ. ನೋಡ್ರಿ, ಎಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ. ಹಿಂಗಾಗಿ ಸ್ವಲ್ಪ ಔಷಧ ಹೊಡೆದ್ರೆ ಆಯ್ತು ಅಂಥೇಳಿ ನಾನು ಇದನ್ನು ಮಾಡಕತ್ತೀನಿ ನೋಡ್ರಿ. ನಾನು ಭಾಳ ದಿವಸ ಆಯ್ತು ರೀ ಗಿಡಗಳಿಗೆ ಏನು ಗೊಬ್ಬರನೂ ಕಟ್ಟಿಲ್ಲ, ಏನೂ ಇಲ್ಲ ರೀ. ಎಲ್ಲ ಗಿಡಗಳು ಹೆಂಗಾಗ್ಯಾವ ನೋಡ್ರಿ, ಎಲ್ಲಕ್ಕೂ ಹುಳ ತಿಂದು ಬಿಟ್ಟಾವ್ರಿ. ಅದಕ್ಕಾಗಿ ಇವತ್ತು ಔಷಧ ಹೊಡೆದಾಯ್ತು ನೋಡ್ರಿ. ಏ ಮನ್ಯಾಗ ಕೆಲಸಗಳು ಜಾಸ್ತಿ ಆಗಿಬಿಡ್ತಾವ್ರಿ. ಹಂಗಾಗಿ ನನಗೂ ಈ ಕಡೆ ಬರಾಕ ಆಗಿಲ್ಲ. ಬಂದಿರ್ತೇನೆ ಇಲ್ಲ ಅನ್ನಂಗಿಲ್ಲ ರೀ. ಆದರೂ ಇವತ್ತು ಔಷಧ ಹಾಕಿದ್ರಾತು, ನಾಳೆ ಹಾಕಿದ್ರೆ ಆಯ್ತು ಅಂಥೇಳಿ ಗಪ್ಪ ಇರೋದು ಆಕೈತಿ ನೋಡ್ರಿ. ಹಾಗೆ ಇವತ್ತು ಏನಾದದ್ದಾಗಲಿ ಇವತ್ತು ಔಷಧ ಹಾಕಿದ್ರೆ ಆಯ್ತು ಅಂಥೇಳಿ ಬಂದೇನು ನೋಡ್ರಿ ನಾನು. ಕಟ್ ಮಾಡ್ಬೇಕು ಇವನ್ನ. ಈಗ ಬರುವಾತ್ ನೋಡ್ರಿ ಇದು. ಹಿಂದೆಗಡ್ಸೆ ಕಟ್ ಮಾಡಿದ್ರೆ ಆಯ್ತು ರೀ. ಒಂದೊಂದು ಗಿಡಗಳು ಅಂತಿ ಕಸಾನ ಬೆಳ್ದೈತ್ರಿ. ಎಲ್ಲ ಮಣ್ಣು ಗಟ್ಟಿ ಆಗೈತಿ ಎಲ್ಲ ಪೂರ್ತಿ ನೋಡ್ರಿ. ಎಲೆ ತಿಂದು ಎಲೆ ಉದುರಿ ಎಲ್ಲ ಹೋಗೇ ಬಿಟ್ಟಾವ ನೋಡ್ರಿ ಇವ. ಒಂದೊಂದ್ರಾಗ ಏನು ಇಲ್ಲ ಇಲ್ರಿ. ಒಂದೊಂದು ಗಿಡ ಒಂದೊಂದು ಗಿಡಗಳು ಮತ್ತಟಗ ಎಲ್ಲ ಹೋಗಿಬಿಟ್ಟಾವ ನೋಡ್ರಿ. ಎಲೆ ನೋಡಿದ್ರೆ ಗೊತ್ತಾಗ್ತೈತ್ರಿ ಈ ನಮೂನಿ ಆಗಿಬಿಟ್ಟಾವ. ಈ ಗಿಡ ನೋಡ್ರಿ ಚಲೋ ಐತ್ರಿ, ಅದು ಹಚ್ಚ ಹಸರಾಗಿ ಚಲೋ ಐತ್ರಿ ನೋಡ್ರಿ. ನೋಡಿದ್ರನ ಎಲ್ಲ ಗೊತ್ತಾಕೈತಿ. ಹಿಡ್ದು ಮಳೆ ಇತ್ತಲ್ರಿ, ಮಳೆಗಾಗಿ ಎಲ್ಲ ಎಲೆಗಳು ಉದುರಿ ಎಲ್ಲ ಹುಳಾನು ಹತ್ತಿ ಬಿಟ್ಟಾವ. ಹಿಂಗಂತ ಹೇಳಿ ಎಲ್ಲ ಫುಲ್ ಗಿಡಗಳೆಲ್ಲ ಬಾದಾಗ್ಬಿಟ್ಟಾವ ನೋಡ್ರಿ. ಗಿಡಗಳ ಹತ್ರ ಒಟ್ಟ ಬರಾಕ ಹೋಗ್ಲಿಲ್ರಿ. ಇನ್ನು ಮಾನಮಿ ಬಂತಲ್ರಿ. ಮಾನಮಿಗಂತಿ ಒಂಬತ್ತು ದಿವ್ಸ ಮನ್ಯಾಗ ದೀಪ ಇರ್ತಾವ್ರಿ. ದೀಪ ಹಾಕಬೇಕು, ಮನೆ ಸ್ವಚ್ಛ ಮಾಡ್ಕೋಬೇಕ್ರಿ. ಮಗಳು ಒಬ್ಬಾಕಿ ಬತ್ತ ಮನೆ ಸ್ವಚ್ಛ ಮಾಡಾಕತ್ತಾಳ. ನಾನು ಇವತ್ತು ಇಲ್ಲಿ ಸ್ವಲ್ಪ ಗಿಡಕ್ಕೆ ಬಂದು ಔಷಧ ಅದು ಹೊಡೆದು ಹೋಯ್ದ್ರ ಹೋದ್ರ ಆಯ್ತು ಅಂಥೇಳಿ ಬಂದೀನಿ ನೋಡ್ರಿ. ಇನ್ನು ಮಾನಮಿಗಂತೆ ಅಗದಿ ಕೆಲಸಗಳು ಚಾಲೂ ಆಗಿಬಿಡ್ತಾವ್ರಿ. ಮಾನಮಿ ಮುಗಿದ ಕೂಡಲೇ ದೀಪಾವಳಿ ರೀ. ದೀಪಾವಳಿ ಇನ್ನೂ ದಗದ ಭಾಳ ಆಗ್ತಾವ್ರಿ.
ಮತ್ತು ಒಂದು ಹಬ್ಬ ಮುಗಿಬಿಡ್ದ ಒಂದು ಹಬ್ಬ ಚಾಲೂನೇ ಇರ್ತೈತೆ ರೀ. ಹಬ್ಬಗಳು ಬಂದವಪ್ಪ ಅಂದ್ರೆ ಕೆಲಸಗಳು ಜಾಸ್ತಿನೇ ಆಗಿಬಿಡ್ತಾವೆ ರೀ. ನೋಡ್ರಿ, ಇದು ಔಷಧ ತರ್ಸಿದೀನಿ ರೀ ನಾನು. ಹುಳ ಅದು ಸಾಯ್ತವೆ ಎಲ್ಲ ಕಾಯಿಪಲ್ಯಕ್ಕೆ ಗಿಡಗಳಿಗೆ ಚಲೋ ನಾನು ಇದನ್ನು ತರ್ಸಿದ್ದೀನಿ ರೀ. ಅದ್ರಾಗ ಅವರು ಔಷಧ ಅಂಗಡಿಯವ್ರ ಇದನ್ನು ಸ್ವಲ್ಪ ಹಾಕ್ರಿ, ಬೇರಿಗೆ ಅದು ಏನರ ಹುಳ ಕೂತಿರ್ತೈತಲ್ಲ, ಒಮ್ಮೊಮ್ಮೆಗೆ ಗಿಡ ಸಾಯ್ತೈತಿ ಅಂಥದಕ್ಕೆ ಇದು ಚಲೋ ರೀ. ಎರಡು ಮಿಕ್ಸ್ ಮಾಡಿ ಹೊಡಿ ಅಂತ ಹೇಳಿದಾರೆ. ಅದಕ್ಕಾಗಿ ಇದನ್ನು ಈಗ ಎರಡು ಮಿಕ್ಸ್ ಮಾಡ್ತೀನಿ ನೋಡ್ರಿ ನಾನು. ಮಿಕ್ಸ್ ಮಾಡಿ ಹೊಡೆದ್ರೆ ಆಯ್ತು ನೋಡ್ರಿ. ಎಷ್ಟು ನೀರು ತೊಗೊಂಡೇನ, ಗಿಡಗಳು ಭಾಳ ಆಗ್ತಾವಲ್ಲ ರೀ. ಅಲ್ಲೇ ಬದ್ನೆ ಗಿಡಗಳಿಗೆ ಅದನ್ನು ಸ್ವಲ್ಪ ಹೊಡಿಬೇಕು ರೀ. ಬದ್ನೆ ಮೆಣಸಿನ ಗಿಡಗಳು, ಚೌಳಿ ಗಿಡಗಳು ಅದು ಅದಾವ್ರಲ್ಲ, ಬೆಂಡೆ ಗಿಡಕ್ಕೆ ಅದಾವ್ರಿ, ಹೊಡಿಬೇಕು. ಒಂದಿಷ್ಟು ನೀರು ತೊಗೊಂಡೇನು ನೋಡ್ರಿ ನಾನು. ಅಂದಾಜು ಮೇಲೆ ಹಾಕಾಕತ್ತೀನಿ ರೀ. ಸಾಕು ಇಷ್ಟ. ಮತ್ತು ಭಾಳ ಆತಂದ್ರೆ ಎಲ್ಲ ಗಿಡಗಳೆಲ್ಲ ಸತ್ತು ಹೋದ್ರೆ ಏನು ಮಾಡೋದ್ರಿ? ಇಷ್ಟ ಸಾಕ್ರಿ. ಈಗ ಈಗ ಇನ್ನೊಂದು ಐತ್ರಲ್ಲ, ಇನ್ನೊಂದು ಅದನ್ನು ಸ್ವಲ್ಪ ಇದ್ರಾಗ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಇದ್ರಾಗ ಸ್ವಲ್ಪ ಇದನ್ನು ನೋಡ್ಕೊಂಡು ಹಾಕೊಂಡ್ರಿ. ಇದು ಸ್ಟ್ರಾಂಗ್ ಭಾಳ ಐತಿ, ಸ್ವಲ್ಪ ಹಾಕಂತ ಹೇಳ್ಯಾರ, ಸ್ವಲ್ಪ ಹಾಕೊಂಡ್ರಿ. ವಾಸನೆನೂ ಭಾಳ ಐತ್ರಿ ಇದು. ಇದೇ ಈಗಿಂದ ಸ್ವಲ್ಪ ಕಡಿಮೆ ಇತ್ತು ಅದು. ಸಾಕ್ರಿ ಇಷ್ಟ. ಆಗನ ಹೆಂಗೆ ಇದಾತು ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಅದನ್ನು ಮಿಕ್ಸ್ ಮಾಡಿ ಸ್ಪ್ರೇ ಇರ್ತಲ್ಲ, ಸ್ಪ್ರೇಗೆ ಹಾಕಿ ಹೊಡ್ಯಾಕೆ ಬರ್ತೈತಿ. ಔಷಧ ಹೊಡಿ ಮುಂದೆ ಮಕ್ಕಳದು ಸನೇಕ ಯಾರನ್ನೂ ತೊಗೊಳಕ್ಕೆ ಹೋಗ್ಬೇಡ್ರಿ, ದೊಡ್ಡವ್ರನ ಇದನ್ನು ಮಾಡಿರಿ. ಯಾಕಂದ್ರೆ ಮಕ್ಳಿಗೆ ಗೊತ್ತಾಗಂಗಿಲ್ಲ, ಹಂಗೆ ಕೈಗೆ ಹೆಟ್ಟಿರಪ್ಪ ಅಂದ್ರೆ ಹಂಗೆ ಬಾಯಾಗ ಹಾಕೊಂಡು ಬಿಡ್ತಾರೆ ಕೈ ರೀ. ಹಾಗಾಗಿ ಮಕ್ಕಳನ್ನ ಸ್ವಲ್ಪ ದೂರ ಇಡ್ರಿ. ಈಗ ಇದು ಸ್ಪ್ರೇದೊಳಗೆ ಇದು ಎರಡು ಲೀಟ್ರದ್ದು ಐತ್ರಿ. ಎರಡು ಲೀಟ್ರದೊಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಸ್ಪ್ರೇ ಮಾಡೋಣ. ಈ ಹುಳುಗಳಿಗೆ ಯಾವ ಔಷಧ ಹೊಡಿಬೇಕು ಅನ್ನೋದು ಗೊತ್ತಾಗಂಗಿಲ್ಲ ರೀ. ತುಟ್ಟಿ ಗಿಡಗಳು ತಂದು ಹಚ್ಚಿರ್ತೀವಿ, ಆ ಹುಳ ಹತ್ತಿದಪ್ಪ ಅಂದ್ರೆ ಗಿಡಗಳೆಲ್ಲ ಬಾದಾಗಿಬಿಡ್ತಾವೆ. ಹಿಂಗೆ ತಿಂಗ್ಳ್ದಾಗ ಒಮ್ಮೊಮ್ಮೆ ನಾವು ಯಾವ್ದಾರ ಸ್ಪ್ರೇ ಹೊಡ್ಕೊತಿದ್ವಿ ಅಂದ್ರೆ ಹುಳ ಇದ್ದು ಅಂದ್ರೆ ಸತ್ತು ಹೋಗ್ತಾವ್ರಿ. ಈಗ ಎಲ್ಲ ಹಾಕೇನು ನೋಡ್ರಿ ಇದ್ರಾಗ ಹಾಕಿ ಸ್ವಲ್ಪ ಪಂಪ್ ಹೊಡೀನಿ.
ಒಂದ ಕೈಯಾಗ ಮೊಬೈಲ್ ಹಿಡಿದು ನಾನು ಸ್ಪ್ರೇ ಮಾಡೋದು ನಿಮಗೆ ಅಷ್ಟು ಕರೆಕ್ಟಾಗಿ ಕಾಣಿಸ್ತೈತಿಲ್ಲ ಆಮೇಲೆ ರೀ. ಎಷ್ಟು ಆದಷ್ಟು ಮಟ್ಟಿಗೆ ತೋರಿಸ್ತೇನೆ ರೀ ನಾನು ನಿಮಗೆ. ಒಂದ ಕೈಯಾಗ ಫೋನ್ ಹಿಡ್ಕೊಂಡು ನಾನು ಸ್ಪ್ರೇ ಮಾಡೋದು ಅಷ್ಟೊಂದು ಕರೆಕ್ಟಾಗಿ ಆಗೋತ್ರಿ. ಆಮೇಲೆ ಮತ್ತೆ ಸಿಗ್ತೀನಿ ರೀ ನಾನು. ಎಣ್ಣೆ ಇವೆಲ್ಲ ಹೊಡಿದ ಆಯ್ತು ನೋಡ್ರಿ. ಚೌಳಿ ಗಿಡಕ್ಕೆ, ಬೆಂಡೆ ಗಿಡಕ್ಕೆ, ಈ ಹೂವಿನ ಗಿಡಕ್ಕೆ ಎಲ್ಲಕ್ಕೂ ಎಣ್ಣೆ ಹೊಡೆದೆ ನಾನು. ಅದು ಎಣ್ಣೆ ಹೊಡಿದ ನಿಮ್ಮ ಮೊಬೈಲಿ ನನಗೆ ತೋರ್ಸೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ಕೈಯಾಗ ನನ್ನ ಕೈಯಾಗ ಮೊಬೈಲ್ ನಾನೇ ವಿಡಿಯೋ ಮಾಡ್ಕೋಬೇಕು ರೀ, ನಾನು ಎಣ್ಣೆ ಹೊಡಿಬೇಕಲ್ಲ, ಹಿಂಗಾಗಿ ನನಗೆ ಮಾಡೋಕ್ಕಾಗಲಿಲ್ಲ ರೀ. ನೋಡಿರಿ, ಬದ್ನೆ ಗಿಡಗಳಿಗೂ ಎಣ್ಣೆ ಹೊಡೆದೇನಿ ರೀ ನಾನು. ಬದ್ನಿವ ಸ್ವಲ್ಪ ಮಿಡಿ ಬಿಡಾಕತ್ತಾವ್ರಿ ಈಗ, ತೋರಿಸ್ತೀನಿ ಗಪ್ರೆ. ಸಣ್ಣ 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 ಮಿಡಿ ಬಿಡಾಕತ್ತಾವ್ರಿ. ಇದೇ ಎಲ್ಲೇ ನೋಡಿದ್ದೆ ನಾನು, ಹೂವು ಬಿಡಾಕತ್ತಾವ, ಮಿಡಿನೂ ಬಿಡಾಕತ್ತಾವ್ರಿ. ಇಲ್ಲದಾವ ನೋಡ್ರಿ, ಸಣ್ಣ ಸಣ್ಣ ಮಿಡಿ ಬಿಡಾಕತ್ತಾವ, ಸಣ್ಣ ಸಣ್ಣ ಹೂವು ಬಿಡಾಕತ್ತಾವ. ಮೆಣಸಿನ ಹೂವು ಮಿಡಿ ಹೂವು ಬಿಡಾಕತ್ತಾವ ನೋಡ್ರಿ. ಅದ್ರ ಸಂಬಂಧ ಇವತ್ತು ಎಣ್ಣೆ ಹೊಡೆದ್ರಿ ನಾನು. ನಾವು ಹಗಲೆಲ್ಲ ಸ್ವಲ್ಪ ಗಿಡಗಳಿಗೆ ಎಣ್ಣೆ ಹೊಡ್ಕೊತ ಸ್ವಲ್ಪ ಗೊಬ್ಬರ ಕಟ್ಕೊತ ಇದ್ದೀವಿ ಅಂದ್ರೆ ಕರೆಕ್ಟ್ ಆಕತ್ರಿ ಅದ. ನಾವೆಲ್ಲನೂ ಒಮ್ಮೆ ಬಿಟ್ಟಿವಿ ಅಂದ್ರೆ ಆಗಂಗಿಲ್ಲ ರೀ. ನೋಡ್ರಿ, ಎಲ್ಲ ಕಡ್ಸಿನೂ ಎಣ್ಣೆ ಹೊಡೆದೇನಿ ರೀ. ಮತ್ತೊಂದು ವಿಡಿಯೋದ ಹಿಂಬಲ್ಲಿ ಸಿಗ್ತೇನಂತ ಹೇಳ್ರಿ. ನಮಸ್ಕಾರ. ಹೀರಿಕಾಯಿ ಅಂತ ಜಗ್ಗಾಗಿದಾವ ನೋಡ್ರಿ ಈ ಸಲ ನಮ್ಮ ಗಿಡದಾಗ. ಆದರೂ ಹೀರಿಕಾಯಿ ಈ ಸಲ ಭಾಳ ಅಂದ್ರೆ ಭಾಳ ಅದು ನೋಡ್ರಿ. ಇನ್ನೂ ನೋಡ್ರಿ, ಈಗ ಒಂದು ಐದಾರು ಹೀರಿಕಾಯಿ ಹರಿದು ಒಳಗೆ ಇಟ್ಟೇವ್ರಿ, ಮತ್ತೆ ಎಷ್ಟು ಮಗ್ಗಿ ಬಿಟ್ಟಾವ ನೋಡ್ರಿ.